ಹೆಲೋ ಫ್ರೆಂಡ್ಸ್, ಇವತ್ತು ನಾವು ಆರತಿ ಅವರ all hit and flop movie ಲಿಸ್ಟನ್ನು ನೋಡೋಣ. ಅವರ ಮೊದಲನೇ ಚಿತ್ರ ಗೆಜ್ಜೆ ಪೂಜೆ. ಈ ಚಿತ್ರ ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ತೆರೆಕಂಡಿದ್ದು ಸೂಪರ್ ಹಿಟ್ ಆಗಿತ್ತು. ಅವರ ಎರಡನೇ ಚಿತ್ರ ಇಂತಿ ಗೌರವಂ ತೆಲುಗು ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ತೆರೆಕಂಡಿತ್ತು. ಅವರ ಮೂರನೇ ಚಿತ್ರ ಕಳ್ಳರ ಕಳ್ಳ ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ತೆರೆಕಂಡಿದ್ದು ಹಿಟ್ಟಾಗಿತ್ತು. ನಾಲ್ಕನೇ ಚಿತ್ರ ಹಕ್ಕ ಬಿಟ್ರೆ ಸಿಕ್ಕ ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ತೆರೆಕಂಡಿದ್ದು ಹಿಟ್ಟಾಗಿತ್ತು. ಐದನೇ ಚಿತ್ರ ಕಸ್ತೂರಿ ನಿವಾಸ ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ತೆರೆಕಂಡಿದ್ದು ಬ್ಲಾಕ್ ಬಸ್ಟರ್ ಹಿಟ್ಟಾಗಿತ್ತು. ಆರನೆಯ ಚಿತ್ರ ಮಕನೆ ನಿನಕ್ಕು ವೆಂದಿ ಮಲಯಾಳಂ ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ತೆರೆಕಂಡಿತ್ತು. ಏಳನೇ ಚಿತ್ರ ಅನುಗ್ರಹ ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ತೆರೆಕಂಡಿದ್ದು ಹಿಟ್ಟಾಗಿತ್ತು. ಎಂಟನೇ ಚಿತ್ರ ನ್ಯಾಯವೇ ದೇವರು ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ತೆರೆಕಂಡಿದ್ದು ಸೂಪರ್ ಹಿಟ್ ಆಗಿತ್ತು. ಒಂಬತ್ತನೇ ಚಿತ್ರ ಶ್ರೀಕೃಷ್ಣ ರುಕ್ಮಿಣಿ ಸತ್ಯಭಾಮ ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ತೆರೆಕಂಡಿದ್ದು ಸೂಪರ್ ಹಿಟ್ ಆಗಿತ್ತು. ಹತ್ತನೇ ಚಿತ್ರ ಪ್ರತಿಧ್ವನಿ ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ತೆರೆಕಂಡಿದ್ದು ಸೂಪರ್ ಹಿಟ್ ಆಗಿತ್ತು. ಹನ್ನೊಂದನೇ ಚಿತ್ರ ಸಿಪಾಯಿ ರಾಮು ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ತೆರೆಕಂಡಿದ್ದು ಬ್ಲಾಕ್ ಬಸ್ಟರ್ ಹಿಟ್ ಆಗಿತ್ತು. ಹನ್ನೆರಡನೇ ಚಿತ್ರ ಬಂಗಾರದ ಮನುಷ್ಯ ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ತೆರೆಕಂಡಿದ್ದು all time blockbuster hit ಆಗಿತ್ತು. ಹದಿಮೂರನೇ ಚಿತ್ರ ಭಲೆ ಹುಚ್ಚ ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ತೆರೆಕಂಡಿದ್ದು ಸೂಪರ್ ಹಿಟ್ ಆಗಿತ್ತು. ಹದಿನಾಲ್ಕನೇ ಚಿತ್ರ ಊರಿಕಿ ಉಪಕಾರಿ ತೆಲುಗು ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ತೆರೆಕಂಡಿತ್ತು. ಹದಿನೈದನೇ ಚಿತ್ರ ನಾಗರಹಾವು ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ತೆರೆಕಂಡಿದ್ದು all time blockbuster hit ಆಗಿತ್ತು. ಹದಿನಾರನೇ ಚಿತ್ರ ಮನೆ ಬೆಳಗಿದ ಸೊಸೆ ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಲ್ಲಿ ತೆರೆಕಂಡಿದ್ದು ಸೂಪರ್ ಹಿಟ್ ಆಗಿತ್ತು. ಹದಿನೇಳನೇ ಚಿತ್ರ ಎಡಕಲ್ಲು ಗುಡ್ಡದ ಮೇಲೆ ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಲ್ಲಿ ತೆರೆಕಂಡಿದ್ದು ಸೂಪರ್ ಹಿಟ್ ಆಗಿತ್ತು. ಹದಿನೆಂಟನೇ ಚಿತ್ರ ಮೂರುವರೆ ವಜ್ರಗಳು ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಲ್ಲಿ ತೆರೆಕಂಡಿದ್ದು ಹಿಟ್ಟಾಗಿತ್ತು. ಹತ್ತೊಂಬತ್ತನೇ ಚಿತ್ರ ಬಂಗಾರದ ಪಂಜರ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ತೆರೆಕಂಡಿದ್ದು ಸೂಪರ್ ಹಿಟ್ ಆಗಿತ್ತು. ಇಪ್ಪತ್ತನೇ ಚಿತ್ರ upasane ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ತೆರೆಕಂಡಿದ್ದು ಆವ್ರೇಜ್ ಆಗಿತ್ತು. ಇಪ್ಪತ್ತೊಂದನೇ ಚಿತ್ರ ಮಹಾತ್ಯಾಗ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ತೆರೆಕಂಡಿದ್ದು ಆವ್ರೇಜ್ ಆಗಿತ್ತು. ಇಪ್ಪತ್ತೆರಡನೆಯ ಚಿತ್ರ ಗುಮಸ್ತವಿನ್ ಮಗಲ್ ತಮಿಳು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ತೆರೆಕಂಡಿತ್ತು. ಇಪ್ಪತ್ತ್ಮೂರನೇ ಚಿತ್ರ ಮಣ್ಣಿನ ಮಗಳು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ತೆರೆಕಂಡಿದ್ದು ಹಿಟ್ಟಾಗಿತ್ತು. ಇಪ್ಪತ್ನಾಲ್ಕನೇ ಚಿತ್ರ ನಾನು ಬಾಳಬೇಕು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ತೆರೆಕಂಡಿದ್ದು ಹಿಟ್ಟಾಗಿತ್ತು. ಇಪ್ಪತ್ತೈದನೆಯ ಚಿತ್ರ ಭಲೆ ಭಟ್ಟ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ತೆರೆಕಂಡಿದ್ದು ಸೆಮಿ ಹಿಟ್ಟಾಗಿತ್ತು. ಇಪ್ಪತ್ತಾರನೇ ಚಿತ್ರ ದಾರಿ ತಪ್ಪಿದ ಮಗ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ತೆರೆಕಂಡಿದ್ದು ಸೂಪರ್ ಹಿಟ್ ಆಗಿತ್ತು. ಇಪ್ಪತ್ತೇಳನೇ ಚಿತ್ರ ಶುಭಮಂಗಳ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ತೆರೆಕಂಡಿದ್ದು ಸೂಪರ್ ಹಿಟ್ ಆಗಿತ್ತು. ಇಪ್ಪತ್ತೆಂಟನೆಯ ಚಿತ್ರ ಬಿಳಿ ಹೆಂಡತಿ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ತೆರೆಕಂಡಿದ್ದು ಹಿಟ್ಟಾಗಿತ್ತು. ಇಪ್ಪತ್ತೊಂಬತ್ತನೆಯ ಚಿತ್ರ ದೇವರ ಕಣ್ಣು ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ತೆರೆಕಂಡಿದ್ದು ಹಿಟ್ಟಾಗಿತ್ತು. ಮೂವತ್ತನೆಯ ಚಿತ್ರ ಕಥಾ ಸಂಗಮ ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ತೆರೆಕಂಡಿದ್ದು ಸೂಪರ್ ಹಿಟ್ ಆಗಿತ್ತು. ಮೂವತ್ತೊಂದನೇ ಚಿತ್ರ ಹೊಸಲು ಮೆಟ್ಟಿದ ಹೆಣ್ಣು ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ತೆರೆಕಂಡಿದ್ದು ಹಿಟ್ಟಾಗಿತ್ತು. ಮೂವತ್ತೆರಡನೇ ಚಿತ್ರ ಪ್ರೇಮದ ಕಾಣಿಕೆ ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ತೆರೆಕಂಡಿದ್ದು ಸೂಪರ್ ಹಿಟ್ ಆಗಿತ್ತು.
ಮೂವತ್ತ್ಮೂರನೇ ಚಿತ್ರ ಪುನರ್ದತ್ತ ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ತೆರೆಕಂಡಿದ್ದು ಫ್ಲಾಪ್ ಆಗಿತ್ತು. ಮೂವತ್ತ್ನಾಲ್ಕನೆಯ ಚಿತ್ರ ಬಹದ್ದೂರ್ ಗಂಡು ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ತೆರೆಕಂಡಿದ್ದು ಸೂಪರ್ ಹಿಟ್ ಆಗಿತ್ತು. ಮೂವತ್ತೈದನೆಯ ಚಿತ್ರ ರಾಜ ನನ್ನ ರಾಜ ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ತೆರೆಕಂಡಿದ್ದು ಸೂಪರ್ ಹಿಟ್ ಆಗಿತ್ತು. ಮೂವತ್ತಾರನೆಯ ಚಿತ್ರ ಬಾಳು ಜೇನು ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ತೆರೆಕಂಡಿದ್ದು ಆ್ಯಾವ್ರೇಜ್ ಆಗಿತ್ತು. ಮೂವತ್ತೇಳನೆಯ ಚಿತ್ರ ಫಲಿತಾಂಶ ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ತೆರೆಕಂಡಿದ್ದು ಆ್ಯಾವ್ರೇಜ್ ಆಗಿತ್ತು. ಮೂವತ್ತೆಂಟನೇ ಚಿತ್ರ ಅಪರಾಧಿ ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ತೆರೆಕಂಡಿದ್ದು ಹಿಟ್ ಆಗಿತ್ತು. ಮೂವತ್ತೊಂಬತ್ತನೆಯ ಚಿತ್ರ ಮಾಗಿಯ ಕನಸು ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ತೆರೆಕಂಡಿದ್ದು ಹಿಟ್ ಆಗಿತ್ತು. ನಲವತ್ತನೆಯ ಚಿತ್ರ ಪಾವನಗಂಗಾ ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ತೆರೆಕಂಡಿದ್ದು ಸೂಪರ್ ಹಿಟ್ ಆಗಿತ್ತು. ನಲವತ್ತೊಂದನೆಯ ಚಿತ್ರ ಅನುರೂಪ ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ತೆರೆಕಂಡಿದ್ದು ಹಿಟ್ ಆಗಿತ್ತು. ನಲವತ್ತೆರಡನೆಯ ಚಿತ್ರ ಕುದುರೆಮುಖ ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ತೆರೆಕಂಡಿದ್ದು ಸೂಪರ್ ಹಿಟ್ ಆಗಿತ್ತು. ನಲವತ್ತ್ಮೂರನೆಯ ಚಿತ್ರ ಹೊಂಬಿಸಲು ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ತೆರೆಕಂಡಿದ್ದು ಸೂಪರ್ ಹಿಟ್ ಆಗಿತ್ತು. ನಲವತ್ನಾಲ್ಕನೆಯ ಚಿತ್ರ ಮಾತು ತಪ್ಪದ ಮಗ ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ತೆರೆಕಂಡಿದ್ದು ಸೂಪರ್ ಹಿಟ್ ಆಗಿತ್ತು. ನಲವತ್ತೈದನೆಯ ಚಿತ್ರ ಮುಯಿಗೆ ಮುಯಿ ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ತೆರೆಕಂಡಿದ್ದು ಸೂಪರ್ ಹಿಟ್ ಆಗಿತ್ತು. ನಲವತ್ತಾರನೆಯ ಚಿತ್ರ ಪಡುವಾರಹಳ್ಳಿ ಪಾಂಡವರು ಈ ಚಿತ್ರದಲ್ಲಿ ಅವರು ಗೆಸ್ಟ್ ಅಪಿಯರೆನ್ಸ್ ಮಾಡಿದ್ದರು. ನಲವತ್ತೇಳನೆಯ ಚಿತ್ರ ಅನುರಾಗ ಬಂಧನ ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ತೆರೆಕಂಡಿದ್ದು ಫ್ಲಾಪ್ ಆಗಿತ್ತು. ಮೂವತ್ತೆಂಟನೇ ಚಿತ್ರ ಪ್ರೇಮಾಯಣ ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ತೆರೆಕಂಡಿದ್ದು ಹಿಟ್ ಆಗಿತ್ತು. ನಲವತ್ತೊಂಬತ್ತನೇ ಚಿತ್ರ ವಸಂತಲಕ್ಷ್ಮಿ ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ತೆರೆಕಂಡಿದ್ದು ಸೂಪರ್ ಹಿಟ್ ಆಗಿತ್ತು. ಐವತ್ತನೆಯ ಚಿತ್ರ ಬಲ್ಲೂರು ಅಪರೂಪ ನಮ್ ಜೋಡಿ ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ತೆರೆಕಂಡಿದ್ದು ಸೂಪರ್ ಹಿಟ್ ಆಗಿತ್ತು. ಐವತ್ತೊಂದನೇ ಚಿತ್ರ ಧರ್ಮಸೆರೆ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ತೆರೆಕಂಡಿದ್ದು ಹಿಟ್ ಆಗಿತ್ತು. ಐವತ್ತೆರಡನೆಯ ಚಿತ್ರ ಅದಲು ಬದಲು ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ತೆರೆಕಂಡಿದ್ದು ಹಿಟ್ ಆಗಿತ್ತು. ಐವತ್ಮೂರನೆಯ ಚಿತ್ರ ನಾನಿರುವುದು ನಿನಗಾಗಿ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ತೆರೆಕಂಡಿದ್ದು ಸೂಪರ್ ಹಿಟ್ ಆಗಿತ್ತು. ಐವತ್ನಾಲ್ಕನೆಯ ಚಿತ್ರ ಮಾನಿನಿ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ತೆರೆಕಂಡಿದ್ದು ಸೆಮಿ ಹಿಟ್ ಆಗಿತ್ತು. ಐವತ್ತೈದನೆಯ ಚಿತ್ರ ನೆಂಟರೋ ಗಂಟು ಕಳ್ಳರೋ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ತೆರೆಕಂಡಿದ್ದು ಹಿಟ್ ಆಗಿತ್ತು. ಐವತ್ತಾರನೆಯ ಚಿತ್ರ ಭಕ್ತ ಸಿರಿಯಾಳ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ತೆರೆಕಂಡಿದ್ದು ಸೂಪರ್ ಹಿಟ್ ಆಗಿತ್ತು. ಐವತ್ತೇಳನೆಯ ಚಿತ್ರ ಹಂತಕನ ಸಂಚು ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ತೆರೆಕಂಡಿದ್ದು ಸೂಪರ್ ಹಿಟ್ ಆಗಿತ್ತು. ಐವತ್ತೆಂಟನೆಯ ಚಿತ್ರ ಬಂಗಾರದ ಜಿಂಕೆ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ತೆರೆಕಂಡಿದ್ದು ಸೂಪರ್ ಹಿಟ್ ಆಗಿತ್ತು. ಐವತ್ತೊಂಬತ್ತನೆಯ ಚಿತ್ರ ನ್ಯಾಯ ನೀತಿ ಧರ್ಮ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ತೆರೆಕಂಡಿದ್ದು ಹಿಟ್ ಆಗಿತ್ತು. ಅರವತ್ತನೆಯ ಚಿತ್ರ ಅನುರಕ್ತೆ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ತೆರೆಕಂಡಿದ್ದು ಆ್ಯಾವ್ರೇಜ್ ಆಗಿತ್ತು. ಅರವತ್ತೊಂದನೆಯ ಚಿತ್ರ ರಂಗನಾಯಕಿ ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ತೆರೆಕಂಡಿದ್ದು ಹಿಟ್ ಆಗಿತ್ತು. ಅರವತ್ತೆರಡನೆಯ ಚಿತ್ರ ತಾಯಿಯ ಮಡಿಲಲ್ಲಿ ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ತೆರೆಕಂಡಿದ್ದು ಹಿಟ್ ಆಗಿತ್ತು. ಅರವತ್ತ್ಮೂರನೇ ಚಿತ್ರ ನಾರಿ ಸ್ವರ್ಗಕ್ಕೆ ದಾರಿ ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ತೆರೆಕಂಡಿದ್ದು ಆ್ಯಾವ್ರೇಜ್ ಆಗಿತ್ತು. ಅರವತ್ನಾಲ್ಕನೆಯ ಚಿತ್ರ ಗಣೇಶ ಮಹಿಮೆ ಈ ಚಿತ್ರ ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ತೆರೆಕಂಡಿದ್ದು ಸೆಮಿ ಹಿಟ್ ಆಗಿತ್ತು. ಅರವತ್ತೈದನೆಯ ಚಿತ್ರ ಭಾಗ್ಯವಂತ ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ತೆರೆಕಂಡಿದ್ದು ಸೂಪರ್ ಹಿಟ್ ಆಗಿತ್ತು.
ಅರವತ್ತಾರನೆಯ ಚಿತ್ರ ಚದುರಿದ ಚಿತ್ರಗಳು ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ತೆರೆಕಂಡಿದ್ದು ಆವ್ರೇಜ್ ಆಗಿತ್ತು. ಅರವತ್ತೇಳನೇ ಚಿತ್ರ ಭಾಗ್ಯದ ಬೆಳಕು ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ತೆರೆಕಂಡಿದ್ದು ಆವ್ರೇಜ್ ಆಗಿತ್ತು. ಅರವತ್ತೆಂಟನೆಯ ಚಿತ್ರ ಎಡೆಯೂರು ಸಿದ್ಧಲಿಂಗೇಶ್ವರ ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ತೆರೆಕಂಡಿದ್ದು ಸೂಪರ್ ಹಿಟ್ ಆಗಿತ್ತು. ಅರವತ್ತೊಂಬತ್ತನೇ ಚಿತ್ರ ಪ್ರೀತಿಸಿ ನೋಡು ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ತೆರೆಕಂಡಿದ್ದು ಹಿಟ್ ಆಗಿತ್ತು. ಎಪ್ಪತ್ತನೆಯ ಚಿತ್ರ ಪೆದ್ದ ಗೆದ್ದ ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ತೆರೆಕಂಡಿದ್ದು ಹಿಟ್ ಆಗಿತ್ತು. ಎಪ್ಪತ್ತೊಂದನೆಯ ಚಿತ್ರ ಅರ್ಚನಾ ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ತೆರೆಕಂಡಿದ್ದು ಆವ್ರೇಜ್ ಆಗಿತ್ತು. ಎಪ್ಪತ್ತೆರಡನೆಯ ಚಿತ್ರ ಮುಳ್ಳಿನ ಗುಲಾಬಿ ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ತೆರೆಕಂಡಿದ್ದು ಸೂಪರ್ ಹಿಟ್ ಆಗಿತ್ತು. ಎಪ್ಪತ್ತ್ಮೂರನೇ ಚಿತ್ರ ಕಾರ್ಮಿಕ ಕಳ್ಳನಲ್ಲ ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ತೆರೆಕಂಡಿದ್ದು ಸೂಪರ್ ಹಿಟ್ ಆಗಿತ್ತು. ಎಪ್ಪತ್ನಾಲ್ಕನೇ ಚಿತ್ರ ಮಾವ ಸೊಸೆ ಸವಾಲ್ ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ತೆರೆಕಂಡಿದ್ದು ಆವ್ರೇಜ್ ಆಗಿತ್ತು. ಎಪ್ಪತ್ತೈದನೇ ಚಿತ್ರ ಪರಾಜಿತ ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ತೆರೆಕಂಡಿದ್ದು ಫ್ಲಾಪ್ ಆಗಿತ್ತು. ಎಪ್ಪತ್ತಾರನೇ ಚಿತ್ರ ನ್ಯಾಯ ಎಲ್ಲಿದೆ ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ತೆರೆಕಂಡಿದ್ದು ಸೂಪರ್ ಹಿಟ್ ಆಗಿತ್ತು. ಎಪ್ಪತ್ತೇಳನೇ ಚಿತ್ರ ಕಣ್ಣು ತೆರೆಸಿದ ಹೆಣ್ಣು ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ತೆರೆಕಂಡಿದ್ದು ಹಿಟ್ ಆಗಿತ್ತು. ಎಪ್ಪತ್ತೆಂಟನೇ ಚಿತ್ರ ಸುವರ್ಣ ಸೇತುವೆ ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ತೆರೆಕಂಡಿದ್ದು ಹಿಟ್ ಆಗಿತ್ತು. ಎಪ್ಪತ್ತೊಂಬತ್ತನೇ ಚಿತ್ರ ಹಾಸ್ಯರತ್ನ ರಾಮಕೃಷ್ಣ ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ತೆರೆಕಂಡಿದ್ದು ಹಿಟ್ ಆಗಿತ್ತು. ಎಂಬತ್ತನೇ ಚಿತ್ರ ರಾಜ ಮಹಾರಾಜ ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ತೆರೆಕಂಡಿದ್ದು ಆವ್ರೇಜ್ ಆಗಿತ್ತು. ಎಂಬತ್ತೊಂದನೇ ಚಿತ್ರ ತಿರುಗುಬಾಣ ಸಾವಿರದ ಒಂಬೈನೂರ ಎಂಬತ್ತ್ಮೂರರಲ್ಲಿ ತೆರೆಕಂಡಿದ್ದು ಸೂಪರ್ ಹಿಟ್ ಆಗಿತ್ತು. ಎಂಬತ್ತೆರಡನೇ ಚಿತ್ರ ಗೆದ್ದ ಮಗ ಸಾವಿರದ ಒಂಬೈನೂರ ಎಂಬತ್ತ್ಮೂರರಲ್ಲಿ ತೆರೆಕಂಡಿದ್ದು ಸೂಪರ್ ಹಿಟ್ ಆಗಿತ್ತು. ಎಂಬತ್ತ್ಮೂರನೇ ಚಿತ್ರ ಜಗ್ಗು ಈ ಚಿತ್ರ ಎರಡು ಸಾವಿರದ ಎಂಬತ್ತ್ಮೂರರಲ್ಲಿ ತೆರೆಕಂಡಿದ್ದು ಹಿಟ್ ಆಗಿತ್ತು. ಎಂಬತ್ನಾಲ್ಕನೆಯ ಚಿತ್ರ ನ್ಯಾಯ ಗೆದ್ದಿತು ಸಾವಿರದ ಒಂಬೈನೂರ ಎಂಬತ್ತ್ಮೂರರಲ್ಲಿ ತೆರೆಕಂಡಿದ್ದು ಗೆಸ್ಟ್ ಅಪಿಯರೆನ್ಸ್ ಮಾಡಿದ್ದರು. ಎಂಬತ್ತೈದನೇ ಚಿತ್ರ ಕಲ್ಲು ವೀಣೆ ನುಡಿಯಿತು ಸಾವಿರದ ಒಂಬೈನೂರ ಎಂಬತ್ತ್ಮೂರರಲ್ಲಿ ತೆರೆಕಂಡಿದ್ದು ಹಿಟ್ ಆಗಿತ್ತು. ಎಂಬತ್ತಾರನೇ ಚಿತ್ರ ತಾಯಿಯ ನುಡಿ ಸಾವಿರದ ಒಂಬೈನೂರ ಎಂಬತ್ತ್ಮೂರರಲ್ಲಿ ತೆರೆಕಂಡಿದ್ದು ಆವ್ರೇಜ್ ಆಗಿತ್ತು. ಎಂಬತ್ತೇಳನೆಯ ಚಿತ್ರ ಸಿಡಿದೆದ್ದ ಸಹೋದರ ಸಾವಿರದ ಒಂಬೈನೂರ ಎಂಬತ್ತ್ಮೂರರಲ್ಲಿ ತೆರೆಕಂಡಿದ್ದು ಸೂಪರ್ ಹಿಟ್ ಆಗಿತ್ತು. ಎಂಬತ್ತೆಂಟನೇ ಚಿತ್ರ ಕ್ರಾಂತಿಯೋಗಿ ಬಸವಣ್ಣ ಸಾವಿರದ ಒಂಬೈನೂರ ಎಂಬತ್ತ್ಮೂರರಲ್ಲಿ ತೆರೆಕಂಡಿದ್ದು ಹಿಟ್ ಆಗಿತ್ತು. ಎಂಬತ್ತೊಂಬತ್ತನೇ ಚಿತ್ರ ಆನಂದ ಸಾಗರ ಸಾವಿರದ ಒಂಬೈನೂರ ಎಂಬತ್ತ್ಮೂರರಲ್ಲಿ ತೆರೆಕಂಡಿದ್ದು ಫ್ಲಾಪ್ ಆಗಿತ್ತು. ತೊಂಬತ್ತನೆಯ ಚಿತ್ರ ಮುತ್ತೈದೆ ಭಾಗ್ಯ ಸಾವಿರದ ಒಂಬೈನೂರ ಎಂಬತ್ತ್ಮೂರರಲ್ಲಿ ತೆರೆಕಂಡಿದ್ದು ಹಿಟ್ ಆಗಿತ್ತು. ತೊಂಬತ್ತೊಂದನೆಯ ಚಿತ್ರ ಆಕ್ರೋಶ ಸಾವಿರದ ಒಂಬೈನೂರ ಎಂಬತ್ತ್ಮೂರರಲ್ಲಿ ತೆರೆಕಂಡಿದ್ದು ಹಿಟ್ ಆಗಿತ್ತು. ತೊಂಬತ್ತೆರಡನೆಯ ಚಿತ್ರ ಚಲಿಸದ ಸಾಗರ ಸಾವಿರದ ಒಂಬೈನೂರ ಎಂಬತ್ತ್ಮೂರರಲ್ಲಿ ತೆರೆಕಂಡಿದ್ದು ಹಿಟ್ ಆಗಿತ್ತು. ತೊಂಬತ್ತ್ಮೂರನೆಯ ಚಿತ್ರ ಸಮರ್ಪಣೆ ಸಾವಿರದ ಒಂಬೈನೂರ ಎಂಬತ್ತ್ಮೂರರಲ್ಲಿ ತೆರೆಕಂಡಿದ್ದು ಆವ್ರೇಜ್ ಆಗಿತ್ತು. ತೊಂಬತ್ನಾಲ್ಕನೇ ಚಿತ್ರ ಕಲಿಯುಗ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ತೆರೆಕಂಡಿದ್ದು ಆವ್ರೇಜ್ ಆಗಿತ್ತು. ತೊಂಬತ್ತೈದನೆಯ ಚಿತ್ರ ಖೈದಿ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ತೆರೆಕಂಡಿದ್ದು ಸೂಪರ್ ಹಿಟ್ ಆಗಿತ್ತು. ತೊಂಬತ್ತಾರನೆಯ ಚಿತ್ರ ಪೂಜಾಫಲ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ತೆರೆಕಂಡಿದ್ದು ಆವ್ರೇಜ್ ಆಗಿತ್ತು. ತೊಂಬತ್ತೇಳನೆಯ ಚಿತ್ರ ಪ್ರೇಮವೇ ಬಾಳಿನ ಬೆಳಕು ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ತೆರೆಕಂಡಿದ್ದು ಹಿಟ್ ಆಗಿತ್ತು. ತೊಂಬತ್ತೆಂಟನೆಯ ಚಿತ್ರ ಹೆಣ್ಣಿನ ಸೌಭಾಗ್ಯ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ತೆರೆಕಂಡಿದ್ದು ಆವ್ರೇಜ್ ಆಗಿತ್ತು. ತೊಂಬತ್ತೊಂಬತ್ತನೆಯ ಚಿತ್ರ ಬೆಕ್ಕಿನ ಕಣ್ಣು ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ತೆರೆಕಂಡಿದ್ದು ಸೆಮಿ ಹಿಟ್ ಆಗಿತ್ತು.
ನೂರನೆಯ ಚಿತ್ರ ರಾಮಾಪುರದ ರಾವಣ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ತೆರೆಕಂಡಿದ್ದು ಹಿಟ್ಟಾಗಿತ್ತು. ನೂರೊಂದನೆಯ ಚಿತ್ರ ಪವಿತ್ರ ಪ್ರೇಮ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ತೆರೆಕಂಡಿದ್ದು ಹಿಟ್ಟಾಗಿತ್ತು. ನೂರ ಎರಡನೆಯ ಚಿತ್ರ ಅಜ್ಞಾತವಾಸ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ತೆರೆಕಂಡಿದ್ದು ಆ್ಯಾವ್ರೇಜ್ ಆಗಿತ್ತು. ನೂರ ಮೂರನೆಯ ಚಿತ್ರ ಅವಳ ಅಂತರಂಗ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ತೆರೆಕಂಡಿದ್ದು ಗೆಸ್ಟ್ ಅಪಿಯರೆನ್ಸ್ ಮಾಡಿದ್ದರು. ನೂರ ನಾಲ್ಕನೆಯ ಚಿತ್ರ ಪ್ರೀತಿ ವಾತ್ಸಲ್ಯ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ತೆರೆಕಂಡಿದ್ದು ಹಿಟ್ಟಾಗಿತ್ತು. ನೂರ ಐದನೆಯ ಚಿತ್ರ ಬಿಳಿ ಗುಲಾಬಿ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ತೆರೆಕಂಡಿದ್ದು ಸೆಮಿ ಹಿಟ್ ಆಗಿತ್ತು. ನೂರ ಆರನೆಯ ಚಿತ್ರ ಕರಿದೊಡ್ಡಿ ಕುರುಕ್ಷೇತ್ರ ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ತೆರೆಕಂಡಿದ್ದು ಫ್ಲಾಪ್ ಆಗಿತ್ತು. ನೂರ ಏಳನೇ ಚಿತ್ರ ನೀನಕ್ಕಾಗ ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ತೆರೆಕಂಡಿದ್ದು ಫ್ಲಾಪ್ ಆಗಿತ್ತು. ನೂರ ಎಂಟನೆಯ ಚಿತ್ರ ಸತಿ ಸಕ್ಕುಬಾಯಿ ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ತೆರೆಕಂಡಿದ್ದು ಹಿಟ್ಟಾಗಿತ್ತು. ನೂರ ಒಂಬತ್ತನೇ ಚಿತ್ರ ಲಕ್ಷ್ಮೀ ಕಟಾಕ್ಷ ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ತೆರೆಕಂಡಿದ್ದು ಆ್ಯಾವ್ರೇಜ್ ಆಗಿತ್ತು. ನೂರ ಹತ್ತನೆಯ ಚಿತ್ರ ಹಾವು ಏಣಿ ಆಟ ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ತೆರೆಕಂಡಿದ್ದು ಆ್ಯಾವ್ರೇಜ್ ಆಗಿತ್ತು. ನೂರ ಹನ್ನೊಂದನೇ ಚಿತ್ರ ಕುಂಕುಮ ತಂದ ಸೌಭಾಗ್ಯ ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ತೆರೆಕಂಡಿದ್ದು ಹಿಟ್ಟಾಗಿತ್ತು. ನೂರ ಹನ್ನೆರಡನೇ ಚಿತ್ರ ಸ್ವಾಭಿಮಾನ ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ತೆರೆಕಂಡ ಈ ಚಿತ್ರದಲ್ಲಿ ಗೆಸ್ಟ್ ಅಪಿಯರೆನ್ಸ್ ಮಾಡಿದ್ದರು. ನೂರ ಹದಿಮೂರನೇ ಚಿತ್ರ ವಜ್ರಮುಷ್ಟಿ ಈ ಚಿತ್ರದಲ್ಲೂ ಕೂಡ ಅವರು ಗೆಸ್ಟ್ ಅಪಿಯರೆನ್ಸ್ ಮಾಡಿದ್ದರು. ನೂರ ಹದಿನಾಲ್ಕನೇ ಚಿತ್ರ ಶಿವಕೊಟ್ಟ ಸೌಭಾಗ್ಯ ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ತೆರೆಕಂಡಿದ್ದು ಆ್ಯಾವ್ರೇಜ್ ಆಗಿತ್ತು. ನೂರ ಹದಿನೈದನೇ ಚಿತ್ರ ತುಳಸಿ ದಳ ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ತೆರೆಕಂಡಿದ್ದು ಫ್ಲಾಪ್ ಆಗಿತ್ತು. ನೂರ ಹದಿನಾರನೇ ಚಿತ್ರ ಬೆಟ್ಟದ ತಾಯಿ ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ತೆರೆಕಂಡಿದ್ದು ಹಿಟ್ಟಾಗಿತ್ತು. ನೂರ ಹದಿನೇಳನೇ ಚಿತ್ರ ಮದುವೆ ಮಾಡು ತಮಾಷೆ ನೋಡು ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ತೆರೆಕಂಡಿದ್ದು ಸೂಪರ್ ಹಿಟ್ ಆಗಿತ್ತು. ನೂರ ಹದಿನೆಂಟನೇ ಚಿತ್ರ ಸೀಳು ನಕ್ಷತ್ರ ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ತೆರೆಕಂಡಿದ್ದು ಆ್ಯಾವ್ರೇಜ್ ಆಗಿತ್ತು. ನೂರ ಹತ್ತೊಂಬತ್ತನೇ ಚಿತ್ರ ಟೈಗರ್ ಈ ಚಿತ್ರ ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ತೆರೆಕಂಡಿದ್ದು ಸೂಪರ್ ಹಿಟ್ ಆಗಿತ್ತು. ನೀವು ಕೂಡ ಆರ್ತಿ ಅವರ ಅಭಿಮಾನಿಯಾಗಿದ್ದರೆ ಅವರ ಯಾವ್ಯಾವ ಚಿತ್ರಗಳು ಇಷ್ಟ ಅನ್ನೋದನ್ನು ಕಮೆಂಟ್ ಮಾಡುವ ಮೂಲಕ ತಿಳಿಸಿ. ಇದೇ ರೀತಿಯ ಸ್ಟಾರ್ಗಳ ಇನ್ಫಾರ್ಮೇಷನ್ ನಿಮಗೆ ಕೊಡ್ತಾನೆ ಇರ್ತೀವಿ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ನೋಟಿಫಿಕೇಶನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಅಂತ ಕ್ಲಿಕ್ ಮಾಡಿ. ಧನ್ಯವಾದಗಳು ಫ್ರೆಂಡ್ಸ್.